ನೋಡ್ಲಾರ್ದಂಗೆ ಆಡ್ತಕ್ಕಂಥ ಒಂದು ಸಾಮರ್ಥ್ಯ ಬಂದಿದೆಯಲ್ಲ, ಅದು ನಿಜವಾಗಿರ್ತಕ್ಕಂಥ ಒಂದು ಆ ಸಾಮರ್ಥ್ಯ. ಅವೆಲ್ಲ ನೋಡ್ರಿ ನೀವು. ಈಗ ಗಂಡುಗಲಿ ಕುಮಾರರಾಮ ಜಬ್ಬಲ್ ಗುಡ್ಡ ಅಂತ ಐತಿ ಇಲ್ಲೇ ಒಂದು ಪಕ್ಕದಾಗ, ನೀವು ಹೋಗ್ಬೇಕಾದ್ರೆ ಯಾವಾಗಾದ್ರೂ ನೋಡ್ಕೊಂಡು ಹೋಗ್ರಿ. ಕೊಪ್ಪಳ ದಾಟಿದ ಮೇಲೆ ಒಂದು ಟೋಲ್ ಗೇಟ್ ಬರ್ತದೆ, ಅದು ದಾಟಿದ ಮೇಲೆ ಒಂದು ಕುಮ್ಮಟ ದುರ್ಗ ಅಂತ ಕರೀತಾರ. ಆ ಕುಮ್ಮಟ ದುರ್ಗ ಅಂದ್ರೆ ಗಂಡುಗಲಿ ಕುಮಾರರಾಮ ಬದುಕಿರುವುದು ಇವತ್ತು ಲಾವಣಿಗಳ ಮೂಲಕ. ಲಾವಣಿ ಪದಗಳಂತ ಬರ್ತವೆ, ಅಂತ ಒಂದು ಲಾವಣಿ ಪದಗಳಲ್ಲಿ ಗಂಡುಗಲಿ ಕುಮಾರರಾಮ ಬದುಕಿದಾನೆ. ಅಂದ್ರೆ ಅವು ಎಲ್ಲವೂ ಕೂಡ ಅದು ಕೂಡ ಸಾಹಿತ್ಯದ ಒಂದು ಪ್ರಕಾರ ಅಂತ. ಇವೆಲ್ಲವುಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ನೀವು ಕೂಡ ಒಂದು ಜಾನಪದ ಸಾಹಿತ್ಯ ಅಂತ ಒಂದು ಸಪ್ರೇಟ್ ಒಂದು ಪುಸ್ತಕನೇ ಬರುತ್ತೆ. ಪಿ ಯು ಸಿ ಓದ್ ಇದು ಬಿ ಎ ಓದ್ಬೇಕಾದ್ರೆ, ಎಮ್ ಎ ಓದ್ಬೇಕಾದ್ರೆ ಭಾಳಷ್ಟು ತಿಳ್ಕೊಂಡು ಅದ್ರ ಬಗ್ಗೆ ಒಳ್ಳೆ ಒಂದು ಅಧ್ಯಯನ ಮಾಡ್ರಿ. ಅದ್ರ ಜೊತೆಗೆ ನಿಮಗೂ ಕೂಡ ಉತ್ತಮ ಶಿಕ್ಷಕರ, ನೀವು ಕೂಡ ಅದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಿದ್ರೆ ನಾನೇನಪ್ಪ ಅಂದ್ರೆ ನನ್ಗೆ ಗೊತ್ತಿರ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳನ್ನು ನಾನು ಅದಕ್ಕೆ ಸರ್ಗೆ ಹೇಳಿ, ಮಂಜುನಾಥ್ ಚಿಕನ್ ಕಪ್ ಸರ್, ಸರ್ ಈಗ ಬೇಡ ಸರ್ ಅಂತಂದ್ರೆ, ಇಲ್ಲ ಇಲ್ರಿ ಮಾಡಿಬಿಡ್ರಿ ಇಲ್ಲಿ ಆ ಮೈಲಾಪುರ ಶಾಲೆ ಅಂತಂದ್ರೆ ಆಯ್ತು ಸರ್ ಅಂತಂದ್ರೆ. ಅದಕ್ಕೆ ಇನ್ನಷ್ಟು ಭಾಳಷ್ಟು ವಿಚಾರ ನಾನು ಹೇಳಿರ್ತಕ್ಕಂಥದ್ದು ಕೇವಲ ಒಂದು ಪರ್ಸೆಂಟ್ ಅಷ್ಟೇ ಹೇಳಿ, ಅಷ್ಟು ಕೂಡ ಆಗಿರ್ಲಿಕ್ಕಿಲ್ಲ. ಆದರೆ ನೀವು ಮುಂದಿನ ದಿನಗಳಲ್ಲಿ ಆ ಒಂದು ಜನಪದ ಸಾಹಿತ್ಯದ ಬೆಳವಣಿಗೆ, ಅದರ ಅರ್ಥ, ಅದು ಹೆಂಗೆ ಹುಟ್ಟಿ ಬಂತು, ಹೆಂಗೆ ಜನರ ಮಧ್ಯದಲ್ಲಿ ಬೆಳೀತು ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಏನಪ್ಪ ಅಂದರೆ ತಿಳ್ಕೊಂಡು ಒಳ್ಳೆ ಅಭ್ಯಾಸ ಮಾಡಿದರೆ ನಿಮಗೆ ನಮ್ಮ ಒಂದು ಸಾಹಿತ್ಯದ ಒಂದು ಬೇರನ್ನು ಉಳಿಸಿದಂಥ ಕೀರ್ತಿ ನಿಮಗೆ ಬರ್ತದೆ. ಆ ಸಾಹಿತ್ಯದ ಬೇರನ್ನು ಇನ್ನಷ್ಟು ಬಲಗೊಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತ ಹೇಳ್ತಾ, ಈ ಒಂದು ಶಾಲೆಯಲ್ಲಿ ಇಂಥ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ, ಅದು ಅಲ್ಲದೆ ಇಲ್ಲಿವರೆಗೂ ಪ್ರಶಾಂತವಾಗಿ ಕುಳಿತು ಕೇಳಿರ್ತಕ್ಕಂಥ ನಿಮಗೂ ಕೂಡ ಧನ್ಯವಾದ ತಿಳಿಸುತ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.